Hi guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಏನಪ್ಪ ಅಂತಂದರೆ ಸೊ ಸುಮ್ಮನೆ ಹಾಗೆ ಒಂದು ರೌಂಡ್ ಆಚೆ ಹೋಗಿ ಬರೋಣ ಅಂತೇಳಿ. ಡೈಲಿ ಬೋರ್ ಆಗುತ್ತಲ್ವಾ ಒಂದೇ ಥರ ವಿಡಿಯೋಸ್ ಮಾಡಿ. ಇವತ್ತು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಬರೋಣ ಆಚೆ ಹೋಗಿ ಅಂತ ಹೇಳಿ ಇಷ್ಟೊತ್ತಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. Already seven thirty seven forty ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಂದರೆ ಒಂದೆರಡು ವೀಡಿಯೋಸ್ ಪ್ರೀವಿಯಸ್ ವೀಡಿಯೋಸಲ್ಲಿ ಸ್ವಲ್ಪ ಜನ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ. ನಿಮ್ಮೆಲ್ರಿಗೂ ತುಂಬ thanks. ನನ್ನ ಮಾತುಗಳು ಕೇಳಿ ಕಮೆಂಟ್ ಮಾಡಿದ್ದೀರಾ, ಅದು ನನ್ನ ವಾಯ್ಸ್ ಇಷ್ಟಪಟ್ಟು ಕಮೆಂಟ್ ಮಾಡಿದ್ದೀರಾ, ತುಂಬ thanks. At least ಒಬ್ರಿಗಾದರೂ ನನ್ನ ವಾಯ್ಸ್ ಇಷ್ಟ ಆಗಿ ರೀಚ್ ಆಯ್ತಲ್ಲ, ಇಷ್ಟಪಡ್ತಿದ್ದಾರಲ್ಲ ಅನ್ನೋದೇ ತುಂಬ ಖುಷಿ ಆಗ್ತಿದೆ ನನಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರೈಬು ನನಗೆ ತುಂಬ ಇಂಪಾರ್ಟೆಂಟು. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ತಲುಪುತ್ತೆ ನನ್ನ ವಿಡಿಯೋ. ಅಟ್ಲೀಸ್ಟ್ ಹೀಗಾದರೂ ಒಂದು ಹೆಲ್ಪ್ ಅಂದರೆ ಸಪೋರ್ಟ್ ಸಿಗುತ್ತೆ ಅಂತ ಅಷ್ಟೇ. ಓಕೆ ಗೈಸ್, ಬನ್ನಿ ಆಚೆ ಹೋಗಿ ಏನೆಲ್ಲ ಮಾಡ್ತೀನಿ ಆಚೆ ಅಂತ ತೋರಿಸ್ತೀನಿ. ಏನು ಅಂದರೆ ಏನೋ ತೊಗೊಳಕ್ಕೇನು ಹೋಗ್ತಾ ಇಲ್ಲ, ಜಸ್ಟ್ ಸ್ನ್ಯಾಕ್ಸ್ ತಿನ್ಕೊಬರೋಣ ಅಂತೇಳಿ. ಅಲ್ಲಿ ಹೋದಾಗ ನೋಡಬೇಕು ಏನು ತಿನ್ನೋಣ ಅಂತ. ಡೈಲಿ ಮನೆಯಲ್ಲೇ ಇದ್ದು ಬೋರ್ ಆಗ್ತಿತ್ತಲ್ಲ, ನಾನೇನು ಯಾವಾಗಲೂ ಆಚೆ ಹೋಗಲ್ಲ, ಅಪರೂಪಕ್ಕೆ ಹೋಗ್ತಾ ಇರ್ತೀನಿ. ಇವತ್ತು ಹೋಗೋಣ, ಏನು ತಿನ್ನಬೇಕು ಅಂತ ಡಿಸೈಡ್ ಮಾಡಿಲ್ಲ, ಅಲ್ಲೇ ಹೋಗಿ ತೋರಿಸ್ತೀನಿ ಬನ್ನಿ.
ಗೈಸ್, ನಮ್ಮ ಬಾಗಲಗುಂಟೆ ರೋಡ್ ಅಂತೂ ಎನಿ ಟೈಮ್ ಬ್ಯುಸಿ ಇದ್ದೇ ಇರುತ್ತೆ, ಒಂದು ನಿಮಿಷನೂ ಫ್ರೀಯಾಗಿರಲ್ಲ. ಆಲ್ರೆಡಿ ಏಯ್ಟ್ ಏಯ್ಟ್ ತರ್ಟಿ ಆದರೂ ಕೆಲಸಕ್ಕೆ ಹೋಗಿ ಮನೆಗೆ ಬರೋರು ಹೋಗ್ತಾನೇ ಇರ್ತಾರೆ ಪಾಪ. ಎಷ್ಟೊತ್ತಾದರೂ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ಒಂದು eleven eleven thirty twelve o'clock ಆದ್ರೂ ಜನ ಓಡಾಡ್ತಾನೆ ಇರ್ತಾರೆ ಈ ರೋಡಲ್ಲಿ, ಏನು ಭಯ ಅನಿಸಲ್ಲ ಗೈಸ್. ಇನ್ನೇನು ಫೈನಲಿ ಗೋಲ್ಗಪ್ಪ ತಿನ್ನೋಣ ಅಂತ ಹೇಳಿ ಬಂದ್ವಿ. ಯಾರಿಗೆಲ್ಲ ಗೋಲ್ಗಪ್ಪ ಅಂದರೆ ಇಷ್ಟ ಕಮೆಂಟ್ ಮಾಡಿ ಗೈಸ್. ಆಲ್ಮೋಸ್ಟ್ ಹುಡ್ಗಿರಿಗೆಲ್ಲ ಇಷ್ಟ ಆಗುತ್ತೆ ಗೋಲ್ಗಪ್ಪ. ತುಂಬ ಜನ ಹುಡ್ಗಿರು ಇಷ್ಟಪಡ್ತಾರೆ, ಹುಡುಗರಲ್ಲೂ ಇಷ್ಟಪಡೋರು ಇರ್ತಾರೆ ಗೋಲ್ಗಪ್ಪನ, ಬಟ್ ಹೇಳ್ಕೊಳ್ಳಲ್ಲ ಗೈಸ್. ಗೋಲ್ಗಪ್ಪ ಅಂದರೆ ಹುಡ್ಗಿರು ಜಾಸ್ತಿ ತಿಂತಾರಲ್ಲ, ಹುಡುಗರು ನಮ್ಗೆ ಇಷ್ಟ ಅಂತ ತುಂಬ ಜನ ಹೇಳ್ಕೊಳ್ಳಲ್ಲ, ಇಷ್ಟ ಇದ್ರೂ ಹೇಳ್ಕೊಳ್ಳೋದಿಲ್ಲ. ಜನ ಏನಿಲ್ಲ, ನಾನೇ ಇರೋದು. ಅಂದರೆ ಒಂದಿಬ್ಬರಿದ್ರು, ಅವ್ರು ತಿಂದಾದ್ಮೇಲೆ ನಾನೇ ಇರೋದು. ಬೇಗ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋದೆ ಗೈಸ್. ಅಲ್ಲಿ ಒಂದು ಎರಡು ನಿಮಿಷಕ್ಕೆ ಎಷ್ಟೊಂದು ಜನ ಬಂದುಬಿಡೋದ. ಅವರು ಬೇಗ ನನ್ಗೆ ಕೊಟ್ಟು ಕಳಿಸ್ತಾರೆ, ಫಸ್ಟ್ ಬಂದಿದ್ದೀನಿ ಅಂದರೆ ಇಲ್ಲ, ಎಲ್ಲರ ಜೊತೆಗೆ ನಿಲ್ಸ್ಕೊಂಡು ಒಂದೊಂದು ಒಂದೊಂದು ಪೂರಿ ಕೊಡೋದಕ್ಕೂ ಒಂದೊಂದು ಅವರ್ ಮಾಡಿದ್ರು. ಎಷ್ಟೊತ್ತು ವೆಯ್ಟ್ ಮಾಡ್ತಿದ್ದೆ ಗೈಸ್ ಇಲ್ಲಿ. ಅದನ್ನ ನೋಡೇ ನಗ್ತಾಯಿದ್ರು ನಮ್ಮ ಫ್ರೆಂಡೆಲ್ಲ ಕಾಮಿಡಿ ಮಾಡಿಕೊಂಡು.
ಒಂದೊಂದು ಅವರಿಗೆ ಒಂದೊಂದು ಗೋಲ್ಗಪ್ಪ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಇಲ್ಲಿ ನಿಂತಿರೋದೇ ಅಲ್ಲ, ಅದು ಆ ಕಡೆ ಸ್ಟೆಪ್ಸ್ ಇದ್ದಾವೆ ಗೈಸ್, ಅದ್ರ ಮೇಲೆ ಕೂಡ ಕುತ್ಕೊಂಡಿದ್ರು ತುಂಬ ಜನ. ನೋಡಿ ಈ ಗೋಲ್ಗಪ್ಪ ಮಾರೋ ಅಣ್ಣಂಗೆ ಎಷ್ಟು ಜನ ತಂಗಿರು ಭಯ್ಯ ಭಯ್ಯ ಅಂದ್ಕೊಂಡು ನಿಂತಿರೋದು. ಸುಮ್ಮನೆ ಹೇಳಿಲ್ಲ, ರೀಲ್ಸಲ್ಲೆಲ್ಲ ಸುಮ್ಮನೆ ತಮಾಷೆಗೆ ಕಾಮಿಡಿಯಾಗಿ ಹೇಳಿಲ್ಲ, ನಿಜವಾಗ್ಲೂ ಪಾನಿಪುರಿ ಮಾರೋರ್ಗೆ ತಂಗಿರು ಜಾಸ್ತಿ. ಅವ್ರನ್ನೇನೆ ಭಯ್ಯ ಭಯ್ಯ ಅಂತ ಅಷ್ಟೆಲ್ಲ ಕರೆಯೋದು ಪಾಪ. ಅವ್ರು ಎಷ್ಟು ಫೀಲ್ ಆಗ್ತಾರೋ ಏನೋ, ಎಲ್ಲರೂ ಭಯ್ಯ ಅಂದರೆ ಹೆಂಗೆ ಅಂತ. ಆದರೂ ಅವ್ರಿಗೆಲ್ಲ ಅಭ್ಯಾಸ ಆಗೋಗಿರುತ್ತೆ ರೊಟೀನ್ ಡೈಲಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು. ಗೋಲ್ಗಪ್ಪ ಅಂತೂ ಚೆನ್ನಾಗಿತ್ತು, ನನಗೂ ತುಂಬ ಇಷ್ಟ ಗೋಲ್ಗಪ್ಪ. ಪಾನಿಪುರಿ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಗೋಲ್ಗಪ್ಪ ಚೆನ್ನಾಗಿ ಇಷ್ಟಪಟ್ಟು ತಿಂತೀನಿ. ಇನ್ನು ನಮ್ಮ ಮನೆಯವ್ರಿಗೂ ತಿನ್ನಿ ಅಂತ ಹೇಳಿದೆ, ತಿನ್ನಲಿಲ್ಲ. ಇವ್ನು ನನ್ನ ಫ್ರೆಂಡ್ ಬಂದಿದ್ದ ಅರುಣ್ ಅಂತ, ಅವನು ಹುಡ್ಗೀರೆಲ್ಲ ಇದ್ದರು ಅಂತ ಹೇಳಿ ಹುಡ್ಗೀರ್ ಮುಂದೆ ಇಲ್ಲ ನಾನು ತಿನ್ನಲ್ಲ ಅಂತ ಹೇಳಿ ಸುಮ್ಮನೆ ಸ್ಕೋಪ್ ತಗೋತಿದ್ದ ಗೈಸ್. ಅದಕ್ಕೆ ಹೇಳಿದ್ದು ನಾನು ಸ್ಟಾರ್ಟಿಂಗೇನೆ, ಅಂದರೆ ಹುಡ್ಗರ್ಗೂ ಇಷ್ಟ ಇರುತ್ತೆ ಗೋಲ್ಗಪ್ಪ ತಿನ್ನೋದು, ಹುಡ್ಗೀರ್ ಮುಂದೆ ಮಾತ್ರ ನಾನು ತಿನ್ನಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅವನು ಇಷ್ಟಪಟ್ಟು ತಿಂತಾನೆ ಪಾನಿಪುರಿ ಗೋಬಿ ಈ ಥರ ಎಲ್ಲನೂ ಅವನು ತಿಂದ. ಅಂದರೆ ಹುಡ್ಗೀರೆಲ್ಲ ಹೋದ್ಮೇಲೆ ತಿನ್ನೋಕ್ಕೆ ಬಂದ. ಅಲ್ಲಿಂದ ಎಲ್ಲ ಗೋಲ್ಗಪ್ಪ ತಿನ್ಕೊಂಡು ಅಲ್ಲಿ ಹೊರಟ್ವಿ ಗೈಸ್. ಅಲ್ಲಿ ಇನ್ನೊಂದು ಅವರು ಗೋಲ್ಗಪ್ಪ ಮಾರೋರು ಕೂಡ ಹೇಳ್ತಿದ್ರು, ಇದು ತುಂಬ ವೈರಲ್ ಆಗುತ್ತೆ ನೋಡಿ, ಹುಡ್ಗ ತಿಂತಾ ಇದ್ದಾನೆ ಅಂತ ಹೇಳಿ. ಅಂದರೆ ಹುಡುಗರು ಆಲ್ಮೋಸ್ಟ್ ತಿಂತಾರೆ, ಬಟ್ ಹುಡ್ಗೀರ್ ಮುಂದೆ ತಿನ್ನಲ್ಲ ಗೈಸ್ ಗೋಲ್ಗಪ್ಪನ, ಅದೇನಂತ ಗೊತ್ತಿಲ್ಲ. ಆದರೆ ನಮ್ಮ ಮನೆಯವ್ರಿಗೆ ಈ ಥರ ಗೋಲ್ಗಪ್ಪ ಪಾನಿಪುರಿ ಎಲ್ಲ ಏನು ಇಷ್ಟ ಆಗಲ್ಲ, ಅವರು ತಿನ್ನೋದಿಲ್ಲ. ನನಗಷ್ಟೇ ಕೊಡಿಸ್ತಾರೆ ಆಚೆ ಕರ್ಕೊಂಡು ಹೋದರೆ. ನಾನೊಬ್ಬಳೇ ಗೋಲ್ಗಪ್ಪ ತಿನ್ನೋದು, ನಮ್ಮ ಮನೆಯವರು ಅದೆಲ್ಲ ಏನು ತಿನ್ನಲ್ಲ. ಗೋಬಿ ತಿಂತಾರೆ, ಅದು ಅಪರೂಪಕ್ಕೆ ಒಂದ್ಸಲ. ಅವ್ರು ಫಾಸ್ಟ್ ಫುಡ್ ಎಲ್ಲ ಅಷ್ಟಾಗಿ ತಿನ್ನಲ್ಲ ಗೈಸ್. ಏನಾದರೂ ಫ್ರೂಟ್ಸ್ ಏನಾದರೂ ತೊಗೊಂಡೋದ್ರೆ ತಿಂತಾರೆ. ಗೋಬಿ ಪಾನಿಪುರಿ ಗೋಲ್ಗಪ್ಪ ಎಲ್ಲ ನಾನು ಒಬ್ಬಳೇ ತಿನ್ಕೋಬೇಕು. ಇನ್ನು ನೋಡಿ ನಮ್ಮ ಬಾಗಲಗುಂಟೆ ರೋಡ್ ಎಷ್ಟು ಬ್ಯುಸಿ ಇರುತ್ತೆ ಅಂತ ಹೇಳಿ. ಈ ರೋಡ್ ನೋಡೇ ಇರ್ತೀರ, ತುಂಬ ಜನಕ್ಕೆ ಫ್ಲ್ಯಾಶ್ ಆಗುತ್ತೆ. ಯಾಕೆಂದರೆ ಮಾರಮ್ಮನ ದೇವಸ್ಥಾನದ ರೋಡು ತುಂಬ ವೀಡಿಯೋಸೆಲ್ಲ ಹಾಕಿದ್ದೀನಿ ಗೈಸ್. ಹಾಗೆ ಮಾರಮ್ಮನ ದೇವಸ್ಥಾನದ ಹಿಂದೆಗಡೆ ಹಾಕ್ತಾರಲ್ಲ, ಅಲ್ಲಿ ಗೋಬಿ ಅಂತೂ ಸೂಪರಾಗಿರುತ್ತೆ. ಯಾವಾಗಾದರೂ ಅಪರೂಪಕ್ಕೆ ಒಂದ್ಸಲ ತಿನ್ನಬೇಕು ಅನ್ಸಿದ್ರೆ ಇಲ್ಲಿಗೆ ಬಂದು ತೊಗೊಂಡೋಗೋದು. ಇನ್ನು ಅಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ ಗೈಸ್. ಹಾಗೆ ಆಂಟಿನೂ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಅಂದರೆ ನಮ್ಮ ಪಕ್ಕದ ಬಿಲ್ಡಿಂಗಲ್ಲೇ ಎಲ್ಲ ಇರೋದು, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅವರಿಗೆ ಒಂಥರ ಗೋಲ್ಗಪ್ಪ ತಿನ್ನಕ್ಕೆ ಹೋಗಿದ್ದೆ ಅಂತ ಹೇಳಿದ್ನ, ಅದಕ್ಕೆ ಕಾಮಿಡಿ ಮಾಡ್ಕೊಂಡು ನಗಾಡ್ತಾ ಇದ್ವಿ. ನಮ್ಮನ್ನು ಕರ್ಕೊಂಡು ಹೋಗಿದ್ರೆ ನಾವು ಬರ್ತಿದ್ವಿ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ದ ದರ್ಶು. ಆ್ಯಂಡ್ ಅವನು ವೀಡಿಯೋಸಲ್ಲಿ ಬರಲ್ಲ, ಬಟ್ ಈ ವಿಡಿಯೋದಲ್ಲಿ ಬಂದಿರೋದೇ ಒಂದು ಅದ್ಭುತ ಒಂದು. ತುಂಬ ನಾಚಿಕೆ ಪಡ್ತಾನೆ ವಿಡಿಯೋಗೆ ಬರೋದಕ್ಕೆ. ಇನ್ನು ಅಲ್ಲಿಂದ ಎಲ್ಲ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಜೊತೆ ಹರಟೆ ಹೊಡ್ಕೊಂಡು ಬಂದೆ. ಮನೆಗೆ ಬಂದಾದಮೇಲೆ ಊಟ ಮಾಡಿ, ಅಂದರೆ ಇತ್ತು ಸಾಂಬಾರಿತ್ತು ಬೆಳಿಗ್ಗೆನೆ, ಈಗ ಸ್ವಲ್ಪ ರೈಸು ಮುದ್ದೆ ಮಾಡಿಕೊಂಡು ಇಬ್ಬರು ಊಟ ಮಾಡಿ ಎಲ್ಲ ತೊಳೆದು ಎತ್ತಿಡೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಈಗಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನನಗೂ ಹೆಲ್ಪ್ ಆಗುತ್ತೆ, ಬೆಳಗ್ಗೆಗೆ ಅಷ್ಟೊಂದು ಕೆಲಸ ಇರೋದಿಲ್ಲ. ಇವಾಗಲೇ ಎಲ್ಲ ಕ್ಲೀನ್ ಆದರೆ ಬೆಳಿಗ್ಗೆ ಎದ್ದು ತಿಂಡಿ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತೇಳಿ ಎಲ್ಲ ಹೀಗೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಪಾತ್ರೆ ತೊಳೆದಿದ್ದು ಹಾಗೆ ಇಡಲ್ಲ, ನೀರೆಲ್ಲ ಬಸ್ಕೊಂಡು ಆದಮೇಲೆ ಸ್ಟ್ಯಾಂಡಿಗೆ ಇಡೋದು ಅಂತ ಹೇಳಿ. ಸ್ಟ್ಯಾಂಡ್ ಇಲ್ಲ ಅಂದರೆ ಸೆಲ್ಫ್ ಆದರೂ ಪರವಾಗಿಲ್ಲ, ನೀರೆಲ್ಲ ಬಸ್ಕೊಂಡ್ಮೇಲೆ ಇಡ್ತೀನಿ, ಅದು ಪಾತ್ರೆ ಸ್ವಲ್ಪ ಕ್ಲೀನಾಗಿರುತ್ತೆ ಅಂತ ಹೇಳಿ. ನಮ್ಮ ಸ್ಟವ್ ನೋಡಿ, ಸ್ಟೀಲ್ದಾಗಲಿ ಗ್ಲಾಸಿಂದಾಗಲಿ ಗಲೀಜು ಅದೇ ಆಗುತ್ತೆ, ಅದು ಕ್ಲೀನ್ ಮಾಡಲೇಬೇಕು. ಅದರಲ್ಲೂ ನಮ್ಮದು ಮೂರು ಒಲೆ ಸ್ಟವ್ವು, ಆ ಥರದ್ದು ತೊಗೋಬಾರ್ದು ಅಂತ ಹೇಳ್ತಾರೆ ಗೈಸ್. ಅವಾಗ ನಾವು ಸ್ಟಾರ್ಟಿಂಗಲ್ಲಿ ಗೊತ್ತಿಲ್ಲದೆ ತಗೊಂಡಿದ್ದು. ಅದಕ್ಕೆ ನಮ್ಮಮ್ಮ ಲಾಸ್ಟ್ ಟೈಮ್ ಬಂದಾಗ ಸೆಂಟ್ರದ್ದು ಒಲೆ ಸ್ವಲ್ಪ ಸಣ್ಣದಾಗಿ ಉರಿಯುತ್ತೆ, ಚಿಕ್ಕದಾದ್ರದ್ದು ಮೇಲ್ಗಡೆ ಒಲೆದೇನೆ ಎಲ್ಲೋ ಎತ್ತಿಟ್ಬಿಟ್ಟವ್ರೆ ಗೈಸ್. ನಾನು ಇದ್ದರೆ ಇಟ್ಕೊಂಡ್ಬಿಡ್ತೀನಿ, ಮೂರು ಯೂಸ್ ಮಾಡ್ತೀನಿ ಅಂತ ಹೇಳಿ ಒಂದು ಎತ್ತಿಟ್ಬಿಟ್ಟು ಹೋಗಿದ್ದಾರೆ. ನಾನು ಇನ್ನೇನು ಹಾಕೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಮೂರು ಒಲೆದು ಇಟ್ಕೋಬಾರ್ದು ಅಂತ ಹೇಳಿರೋದಕ್ಕೆ ಬರ್ನರು ಆಮೇಲೆ ಅದ್ರ ಮೇಗ್ಲದು ಸ್ಟ್ಯಾಂಡ್ ಎಲ್ಲನೂ ಎತ್ತಿಟ್ಬಿಟ್ಟು ಹೋಗಿದ್ದಾರೆ, ಹಾಕ್ಕೊಂಬಿಡ್ತಾಳೆ ಇವಳು ಬೇಡ ಅಂತ ಹೇಳಿ. ನಾನು ಇನ್ನೇನು ತೊಗೊಳಕ್ಕೆ ಹೋಗಿಲ್ಲ, ಬೇಡ ಅಂತ ಹೇಳಿ. ಇನ್ನೆಲ್ಲ ಕ್ಲೀನ್ ಆಯಿತು ಗೈಸ್. ನೋಡಿ ಈ ಥರ ಇದೆ. ಇಷ್ಟು ಕ್ಲೀನ್ ಆದರೆ ಸಾಕು, ಬೆಳಿಗ್ಗೆಗೆ ಸ್ವಲ್ಪ ಆರಾಮಾಗಿ ಎದ್ದು ನಿಧಾನಕ್ಕೆ ಕಾಫಿ ಗೀಫಿ ಮಾಡಿಕೊಂಡು ಕುಡ್ಕೊಂಡು ನಾಷ್ಟ ಪ್ರಿಪೇರ್ ಮಾಡ್ಕೊಂಡು.
ಗೈಸ್, ಇನ್ನೇನು ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಈಗ ಕ್ಲೀನ್ ಆಯಿತು ಎಲ್ಲ ಸ್ವಲ್ಪ. ಅಂದರೆ ನಾನು ನೈಟೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಯಾಕೆಂದರೆ ಬೆಳಿಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗಿ ಸುಸ್ತಾಗಿರ್ತೀವಲ್ಲ, ಒಂದು ಹಾಫ್ ಆನ್ ಅವರ್ ಆದರೂ ಲೇಟಾಗಿ ಎದ್ದೇಳ್ಬೋದು ಅಂತ ಹೇಳಿ ಈ ಟೈಮಲ್ಲೇ ಪಾತ್ರೆ ಸ್ಟೌವು ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗೆ ಸೆಲ್ಫು ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಅದೆಲ್ಲ ಕ್ಲೀನಾಗಿದ್ದರೆ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಆರಾಮಾಗಿ ಎದ್ದು ಕಾಫಿ ಎಲ್ಲ ಮಾಡಿಕೊಂಡು ನಾಷ್ಟ ಮಾಡಿಕೊಂಡು ಡ್ಯೂಟಿಗೆ ಹೋಗ್ಬೋದು ಅಂತ ಹೇಳಿ ನಾನು ನೈಟೇ ಕ್ಲೀನ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ನೈಟೇ ಕ್ಲೀನ್ ಮಾಡ್ಕೋತಾರೆ, ಆದರೆ ನಾನು ಮನೆ ಹತ್ರ ಇದ್ದಾಗ ಸ್ವಲ್ಪ ಲೇಝಿ, ನೈಟ್ ಟೈಮ್ ಏನು ಅಷ್ಟಾಗಿ ಕ್ಲೀನ್ ಮಾಡಲ್ಲ, ಬೆಳಿಗ್ಗೆನೇ ಮಾಡ್ಕೋತಿದ್ದೆ. ಬಟ್ ಈಗ ಡ್ಯೂಟಿಗೆ ಹೋಗೋದ್ರಿಂದ ನಾನು ನೈಟೇ ಮಾಡ್ತೀನಿ. ನನಗೂ ತುಂಬ ಈಸಿ ಅನಿಸುತ್ತೆ ಕೆಲಸ ನೈಟೇ ಮಾಡೋದ್ರಿಂದ. ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಸ್ವಲ್ಪ ಹಾಲಲ್ಲಿ ಇನ್ನೊಂಚೂರು ಕೆಲಸ ಇದೆ ಗೈಸ್. ಅಂದರೆ ನಾನು ಬಟ್ಟೆ ಸ್ಟಿಚ್ ಮಾಡ್ತೀನಲ್ಲ,
ಅವು ಎತ್ತಿಟ್ಟಿರಲಿಲ್ಲ, ಬೆಳಗ್ಗೆ ಹಾಗೆ ಹೋಗಿದೆ ನೋಡಿ. ಅವು ಇನ್ನೂ ಇದ್ದಾವೆ, ಎತ್ತಿಡಬೇಕು, ಹಾಗೆ ಸ್ಟಿಚ್ ಮಾಡಬೇಕು. ಈಗ ಟೈಮ್ ಸಿಗೋದಿಲ್ಲ, ಸ್ವಲ್ಪ ಒಂದು ಟೈಮ್ ಸಿಕ್ಕಾಗ ಸ್ಟಿಚ್ ಮಾಡ್ಕೋತೀನಿ. ಅದಕ್ಕೋಸ್ಕರ ಅವು ಎಲ್ಲ ಎತ್ತಿಟ್ಬಿಟ್ಟು ಇನ್ನೇನು ಮಲ್ಕೋಬೇಕು. Time already ten o'clock ಆಗಿದೆ ಗೈಸ್ ಇವತ್ತು. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ guys. Keep watching, take care, bye.